ರಾಜ್ಯ ಕಾಂಗ್ರೆಸ್ನಲ್ಲಿ ನವೆಂಬರ್ ಕ್ರಾಂತಿಯ ಸದ್ದು ಜೋರಾಗಿದೆ. ಈ ನಡುವೆ ರೋಣ ಕ್ಷೇತ್ರದ ಶಾಸಕರಿಗೆ ಸಚಿವ ಸ್ಥಾನ ನೀಡಬೇಕಂತೇಳಿ ಇಲ್ಲಿನ ಕಾರ್ಯಕರ್ತರು ಹಕ್ಕೊತ್ತಾಯ ಮಾಡಿದ್ದಾರೆ. ಈಗ ನಮ್ಮ ಜೊತೆ ರೋಣ ಶಾಸಕರಾದಂಥ GS ಪಾಟೀಲ್ ಇದ್ದರು, ಅವರನ್ನು ಕೇಳೋಣ. ಸರ್, ಈಗಾಗಲೇ ತಮ್ಮ ಕ್ಷೇತ್ರದ ಜನರು ನಮ್ಮ ಕ್ಷೇತ್ರಕ್ಕೆ ಸಾಕಷ್ಟು ಅನ್ಯಾಯ ಆಗಿದೆ, ಈಗ ಈ ಬಾರಿ ನಮ್ಮ ಶಾಸಕರಿಗೆ ಸಚಿವ ಸ್ಥಾನ ಕೊಡಬೇಕನ್ನೋ ಹಕ್ಕೊತ್ತಾಯ ಮಾಡಿದರೆ, ತಾವು ಕೂಡ ಏನಾದರೂ ಪ್ರಯತ್ನ ಮಾಡ್ತಿದ್ರೆ, ಹೈಕಮಾಂಡ್ಗೆ ಮನವರಿಕೆ ಮಾಡಿದ್ರೆ ಅಥವಾ ಏನೇನಾಗಿದೆ ಅಂತ?
ಈಗಾಗಲೇ ನಮ್ಮ ಕಾರ್ಯಕರ್ತರು ಈ ಸರ್ತಿ ಗತಾಯ ಸತಾಯ ಗತಾಯ ನಮ್ಮ ಶಾಸಕರಿಗೆ ಮಂತ್ರಿ ಸ್ಥಾನದಲ್ಲಿ ಸಿಗಬೇಕನ್ನೋ ಒಂದು ಹಕ್ಕು ಒತ್ತಾಯವನ್ನು ಈಗಾಗಲೇ ಪ್ರಾರಂಭ ಮಾಡಿದ್ದಾರೆ. ಕಳೆದ ವಾರ ನಮ್ಮ ಕ್ಷೇತ್ರದ ಹಲವಾರು ಹಿರಿಯ ಮುಖಂಡರು ಅವರು ಕೂಡ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ, ಸನ್ಮಾನ್ಯ DKShivamukur ಅವರಿಗೆ, ಸನ್ಮಾನ್ಯ Mallikarjuna Kharge ಸಾಹೇಬರಿಗೆ ಎಲ್ಲ ಭೇಟಿಯಾಗಿ ನಮ್ಮ ಕ್ಷೇತ್ರದ ಪರಿಸ್ಥಿತಿ ಬಗ್ಗೆ ಹೇಳಿ ಯಾವುದೇ ಪರಿಸ್ಥಿತಿಯಿಂದ ಅವರಿಗೆ ಈ ಸಂಪುಟದಲ್ಲಿ ಸ್ಥಾನಮಾನ ಕೊಡಬೇಕನ್ನೋ ವಿಚಾರವನ್ನು ಪ್ರಸ್ತಾಪ ಮಾಡಿ ಬಂದಿದ್ದಾರೆ. ಮತ್ತು ಅದೇ ರೀತಿ ಇವತ್ತು ನಮ್ಮ ಮಹಿಳಾ ಕಾಂಗ್ರೆಸ್ನೂ ಕೂಡ ಸಂಘಟನೆ ಭಾಳ ಚೆನ್ನಾಗಿದೆ. ಮತ್ತು ವಿಶೇಷವಾಗಿ ಏನು ನಾವು ಸರ್ಕಾರ ನಮ್ಮ ಗ್ಯಾರಂಟಿಗಳನ್ನು ಏನು ನಾವು ಘೋಷಣೆ ಮಾಡಿದಾಗ ನಮ್ಮ ಕ್ಷೇತ್ರದಲ್ಲಿ ಮಹಿಳೆಯರು ಭಾಳ ಚೆನ್ನಾಗಿ ಕೆಲಸ ಮಾಡಿ ಪ್ರತಿಯೊಬ್ಬರಿಗೆ ಆ ಯೋಜನೆ ಮುಟ್ಟಿಸುವಂಥ ಒಂದು ವ್ಯವಸ್ಥೆ ಕೂಡ ಮಾಡಿದ್ದಾರೆ. ಹಾಗೆ ಆದ ವಿಚಾರದಲ್ಲಿ ಇವತ್ತು ಅವರೇ ಸ್ವಯಂ ಪ್ರೇರಿತದಿಂದ ನಮ್ಮ ಬ್ಲಾಕಿನ ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷಣಿಯವರು, ಆಮೇಲೆ ನೆರೆಗಲ್ಲು ಗಜೇಂದ್ರಗಡ ಬ್ಲಾಕಿನ ಅಧ್ಯಕ್ಷರು ಅವರೆಲ್ಲ ಅಡ್ಡಾಡಿ ಯಾಕೆ ನಾವು ಕೂಡ ಒತ್ತಾಯ ಮಾಡಬಾರ್ದು ಅನ್ನೋ ವಿಚಾರ ಇಟ್ಟುಕೊಂಡು ಇವತ್ತು ನನ್ನ ಗಮನಕ್ಕೆ ತರಲಾರ್ದೆ ಇವತ್ತು ಈ ಪ್ರತಿಭಟನೆಯನ್ನು ಮಾಡಿದ್ದಾರೆ. ಅವರು ಹಕ್ಕು ಒತ್ತಾಯ, ಅದಕ್ಕೆ ಅವ್ರಿಗೂ ಅವರು ಏನಾದರೂ ಮಾಡಿ ನಮ್ಮ ಶಾಸಕರಿಗೆ ಬರಬೇಕು ಅನ್ನೋ ಸಚಿವ ಸ್ಥಾನ ಬರಬೇಕು ಅನ್ನೋ ವಿಚಾರವನ್ನು ಪ್ರಸ್ತಾಪ ಮಾಡ್ಯಾರ.
ಸರ್, ಇವತ್ತು ಪ್ರತಿಭಟನೆ ವೇಳೆ ತಮ್ಮ ಕಾರ್ಯಕರ್ತರು ಕೂಡ ಶ ಡೀಸೆಲ್ ಮೈ ಮೇಲೆ ಹಾಕ್ಕೊಂಡು ಆತ್ಮಹತ್ಯೆಗೆ ಯತ್ನ ಕೂಡ ಮಾಡಿದರು. ಯಾಕಂದ್ರೆ ನಮ್ಮನ್ನ ಅನ್ಯಾಯ ಆಗ್ತದೆ, ಹೀಗೆ ಅನ್ಯಾಯ ಆದರೆ ನಾವು ಇದೇ ರೀತಿ ಮಾಡಬೇಕಾಗತ್ತೆ ಅನ್ನೋ ಎಚ್ಚರಿಕೆ ಕೂಡ ಅವರು ಹೈಕಮಾಂಡ್ಗೆ ನೀಡಿದರು.
ಅದು ನನ್ನ ಗಮನಕ್ಕೆ ಬಂದಿದೆ. ಅದು ಅಲ್ಲಿ ನಡೆದಂಥ ಘಟನೆಗಳು, ಆದರೆ ನಾನೇನು ಅಂತೀನಿ ಅವನು ತಾವು ನಡಿಬಾರ್ದು. ಯಾಕಂದರೆ ಇವೆಲ್ಲ ರಾಜಕೀಯ ವ್ಯವಸ್ಥೆ ಇದು. ಅಂಥದ್ರಾಗ ಇಷ್ಟು ಎಮೋಷನಲ್ ಆಗಿ ಯಾರ್ದಾರ ಪ್ರಾಣಕ್ಕೆ ಹಾನಿ ಆದರೆ ಭಾಳ ಲುಕ್ಸಾನ್ ಆಗತ್ತೆ. ಆದರೂ ಅವರ ಪ್ರೀತಿ ಅಭಿಮಾನ ಇವತ್ತು ನಿಜವಾಗಿ ನನಗೂ ಕೂಡ ಭಾಳಷ್ಟು ಅದ್ರ ಬಗ್ಗೆ ಸ್ವಲ್ಪ ನನಗೂ ಮಾನಸಿಕ ಕೂಡ ಆಯ್ತು. ಅದಕ್ಕೆ ಅಂಥವರ ಅಷ್ಟು ಸಾಕಷ್ಟು ಮಂದಿ ಅಭಿಮಾನಿಗಳಿದ್ದಾರೆ. ಯಾಕಂದರೆ ನಾನು ಈಗಾಗಲೇ ತಮಗೆಲ್ಲ ಗುರ್ತಿದ್ದಂಗೆ ಹತ್ತೊಂಬತ್ತು ನೂರ ಎಂಬತ್ತೊಂಬತ್ತನೇ ಇಸ್ವಿಲಿಂದ ನಾನು ಈ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡೀನಿ. ಎಂಟು ಬಾರಿ ನಾನು ಸ್ಪರ್ಧೆ ಮಾಡೀನಿ. ಎಂಟು ಬಾರಿ ನಮ್ಮ ಕಾರ್ಯಕರ್ತರು ಹೆಂಗದಾರ ಅಂದ್ರೆ, ನಮ್ಮ ಕ್ಷೇತ್ರದವರು ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಯಾರೂ ಒಬ್ಬರು ನಮ್ಮ ಪಕ್ಷದಿಂದ ಅರ್ಜಿ ಹಾಕಲಿಲ್ಲ ನನಗೆ. ಎಲ್ಲ ಎಂಟು ಬಾರಿ ನನಗೆ ನಾನೊಬ್ಬನ್ನೇ ಪಕ್ಷಕ್ಕೆ ಅಭ್ಯರ್ಥಿಯಾಗಿ ಯುನ್ಯಾನಿಮಸ್ ಆಗಿ ಸೆಲೆಕ್ಟ್ ಮಾಡಿ ಕಳಿಸಿದಂಥ ಉದಾಹರಣೆ ನಮ್ಮ ಪಕ್ಷದಲ್ಲಿ, ನಮ್ಮ ಕ್ಷೇತ್ರದಲ್ಲಿದೆ. ಅಂದರೆ ಸಾಕಷ್ಟು ಅಭಿಮಾನಿಗಳು. ಇವತ್ತು ಸೋಲು ಗೆಲುವು ಅದು ಬೇರೆ, ಆ ಅವತ್ತಿನ ಪರಿಸ್ಥಿತಿ ಅನುಗುಣವಾಗಿ ಫಲಿತಾಂಶ ಬರಲಿಕ್ಕೆ ಸಾಧ್ಯ ಇದೆ. ಆದರೆ ನನ್ನ ಮೇಲಿರ್ತಕ್ಕಂಥ ಅಭಿಮಾನ ಏನು, ಪ್ರತಿ ವರ್ಷ ನನಗೆ ಎಪ್ ಎಂಬತ್ತೈದು ತೊಂಬತ್ತು ಸಾವಿರ ಮತ ಹಾಕಿದರೂ ನಾವು ಸೋಲುವಂಥ ಒಂದು ವ್ಯವಸ್ಥೆಯಲ್ಲಿ ಇರ್ತೀವಿ. ಅದಕ್ಕೆ ಅಷ್ಟೆಲ್ಲ ಅಭಿಮಾನ ಇದೆ. ಆದರೆ ಈ ಸರ್ತಿ ಅವ್ರಿಗೆ ಯಾರಿಗೂ ಸಮಾಧಾನ ಇಟ್ಕೊಂಡಿಲ್ಲ. ಈಗ ಅವ್ರು ಏನಾರ ಆಗಲಿ ಈ ಸರ್ತಿ ಆಗಬೇಕು ಅನ್ನೋ ವಿಚಾರದಲ್ಲಿ ಇವತ್ತು ಅವರೆಲ್ಲ ಈ ಕೆಲಸವನ್ನು ಮಾಡ್ತಾಯಿದ್ದಾರೆ.
ಸರ್, ತಾವು ಕೂಡ ಸತತ ನಾವು ನಾಲ್ಕು ಬಾರಿ ಒಂದು ಐದು ಶಾಸಕರಿಗೆ ಆಯ್ಕೆ ಮಾಡಿದ್ರಿ, ಹಿರಿಯ ಶಾಸಕರು. ಹೀಗಾಗಿ ನಿನ್ನ ಮನೆ ಬಂದವರು ಕೂಡ ಸಚಿವ ಸ್ಥಾನ ಸಿಗ್ತಾರೆ. ತಮ್ಮ ಹಿರಿಯ ಹಿರಿತನ ಏನೋ ಕ ಏನು ಕಡೆಗಣನೆ ಮಾಡ್ತಿದೆ ಗದಗ ಜಿಲ್ಲೆ, ಅದರಲ್ಲೂ ಕೂಡ ರೋಣ ತಾಲೂಕಿಗೆ ಪ್ರತಿ ಬಾರಿ ನಿಮ್ಮ ಕಾಂಗ್ರೆಸ್ ಸರ್ಕಾರ ಬಂದಾಳೆ ಕೂಡ ಏನು ಅನ್ಯಾಯ ಆಗ್ತಾಯಿದೆಯಾ ಅನ್ನೋದು ಕೂಡ ಅವ್ರೀಗ ಇವತ್ತು ಆಕ್ರೋಶ ವ್ಯಕ್ತಪಡಿಸಿದ್ರು. ತಾವೇನು ಹೇಳ್ತೀರಿ ಸರ್?
ಸ್ವಾಭಾವಿಕ ಪಕ್ಷದಲ್ಲಿರ್ತಕ್ಕಂಥ ವ್ಯವಸ್ಥೆ ಅದು. ಆದರೆ ಯಾವಾಗ ಈಗ ರೀಶಫಲು ಅದು ಬ ಬರುವಂಥ ಒಂದು ವ್ಯವಸ್ಥೆಯನ್ನು ನಡೆದಿದೆ. ಬಂದಾಗ ಇವತ್ತು ಮೊದಲಾದರೂ ಕೂಡ ನಮ್ಗೆ ಹಿರಿಯರು ಈಗೇನು ಮಂತ್ರಿ ಅವರು ಏನಾಗಿದ್ದಾರೆ ಅವ್ರಿಗೆಲ್ಲ ಎರಡೂವರೆ ವರ್ಷ ಇರಬೇಕು ಅನ್ನೋ ವಿಚಾರವನ್ನು ಕೂಡ ಮೊದಲ ನಿರ್ಧಾರ ಆಗಿದೆ. ಅದು ಎರಡೂವರೆ ವರ್ಷ ಆದಮೇಲೆ ಬದಲಾವಣೆ ಮಾಡ್ತೀವಿ, ಕೆಲವು ಹಿರಿಯರನ್ನೆಲ್ಲ ಪಕ್ಷದ ವ್ಯವಸ್ಥೆಗೆ ತೆಗೆದುಕೊಳ್ತೀವಿ, ಹೀಗೆಲ್ಲ ಮಾತಾಡಿದ್ದಾರೆ. ಅದಕ್ಕೀಗ ಸ್ವಾಭಾವಿಕವಾಗಿ ಯಾರ್ಯಾರು ಸೀನಿಯರ್ ಇದ್ದರು ಅವತ್ತೇನು ಅನಿವಾರ್ಯವಾಗಿ ಅವ್ರಿಗೆ ಅವಕಾಶ ಸಿಕ್ಕಿಲ್ಲ, ಇಂಥ ಸಂದರ್ಭದಲ್ಲಿ ಅವ್ರಿಗೆಲ್ಲ ಸಿಗಲಿ ಅನ್ನೋದು ಎಲ್ಲರದು
ಈಗ ತಾವು ಕೂಡ ಹೈಕಮಾಂಡ್ ಒತ್ತಾಯ ಒತ್ತಡ ಹಾಕ್ತಾ ಇದ್ದೀರಾ ಸರ್. ಏನು ಈಗಾಗಲೇ ನೀವು ಸು DKShivamukur ಕೂಡ ಭೇಟಿ ಆಗಿದ್ರಿ, Siddaramaiah ರು ಕೂಡ ಭೇಟಿ ಆಗಿದ್ರಿ, ಯಾವ ರೀತಿ ನಿಮ್ಮ ಸ್ಪಂದನೆ ಸಿಕ್ಕಿದೆ, ಏನಾದರೂ ಭರವಸೆ ಕೊಟ್ಟಿದ್ದಾರಾ ಅಂತ? ಆಶಾಭಾವನೆ
ಭರವಸೆ ಇಲ್ಲ ನಮ್ಗೆ. ಅವ್ರಿಗೆ ಅವ್ರಿಗೆ ಇಷ್ಟೇ ಹೇಳಿವಿ ನಾವು, ನೀವು ನಮ್ಮನ್ನು ಈ ಸರ್ತಿ ಮಂತ್ರಿ ಮಾಡಿರಿ ಅಂತ ಹೇಳಿ ನಾನು. ನೀವು ಬರೇ ನಮ್ಗೆ ನಮ್ಮ ಸನ್ಮಾನ್ಯ ಎಚ್ ಕೆ ಪಾಟೀಲ್ರು ಇದ್ದಾರೆ ಅವ್ರ ಮೇಲೇ ಇದನ್ನು ಮಾಡಬೇಡ್ರಿ, ಅವ್ರು ಇದ್ದಾಗೂ ಕೂಡ ಅವ್ರ ಜೊತೆನೇ ಬೇಕಾದ್ರೆ ಮಾಡಿರಿ ನಮ್ಗೆ. ನನಗೇನು ಅವ್ರನ್ನ ತೆಗೆದು ನಾನು ಮಾಡಂತ ಅನ್ನಂಗಿಲ್ಲ ನಾನು. ಯಾಕಂದ್ರೆ ನಾ ಇಬ್ಬರು ನಾವು ಸೇವೆ ಮಾಡಬಾರ್ದು ಅನ್ನೋ ವಿಚಾರವನ್ನು ಕೂಡ ಪ ವ್ಯಕ್ತ ಮಾಡೀವಿ ನಾವು.
ಸರ್? ಈ ನಡುವೆ ಈಗ ಏನು ಸಿ ಎಮ್ ಏನು ಬದಲಾವಣೆ ಕೂಡ ಒಂದು ಚರ್ಚೆ ನಡೀತಾ ಇದೆ, ಏನಾದರೂ ಹೈಕಮಾಂಡ್ ಈ ಬದಲಾವಣೆ ಆಗುತ್ತಾ ಸಿ ಎಮ್?
ಇನ್ನೂ ಅಂಥದ್ದು ಏನು ನಡೆದಿಲ್ಲ ಅಲ್ಲಿ. ಎಲ್ಲ ಅವರು ಹೈಕಮಾಂಡ್ನವರು ಭಾಳ ಅನುಭವ ಇರ್ತಕ್ಕಂಥದ್ದು, ಅವರೆಲ್ಲ ಏನು ಯೋಗ್ಯ ತೀರ್ಮಾನ ಯಾವಾಗ ತೊಗೋಬೇಕಾಗಿರ್ತೈತೆ ಅವಾಗ ತೊಗೊಳುವಂಥ ಒಂದು ವ್ಯವಸ್ಥೆಯಲ್ಲಿ ಇರ್ತಾರೆ.
ಈ DKShivamukur ಬಣದಲ್ಲಿರುವಂಥ ಶಾಸಕರು ಡೆಲ್ಲಿಗೆ ಹೋಗಿದ್ದಾರೆ, ಇನ್ನೊಂದು Siddaramaiah ಬಣದಲ್ಲಿ ಡಿನ್ನರ್ ಪಾರ್ಟಿ ಮಾಡ್ತಾರೆ, ಏನು ನಡೆದಿದೆ ಅಂತ?
ಬಣನ ಇಲ್ರಿ, ಎಲ್ಲರೂ ಎಲ್ಲಿ ಹೋದ್ರು ಎಲ್ಲಿ ಹೋದರು ಅದಕ್ಕೆ ಇದೇ ನಾವು ಶಾಸಕರಿದ್ದವ್ರು ಮಂತ್ರಿ ಆಗ್ಬೇಕನ್ನೋರು. ಡೆಲ್ಲಿಗೆ ಹೋದ್ರು ಅವ್ರಿಗೆ ಹೇಳಕ್ಕೆ ಅದನ್ನ ಹೋಗೋರು ನಮ್ಮ ಮಂತ್ರಿ ಮಾಡಿರಿ ಅಂಥೇಳಿ. ಈಗ ಯಾರನ್ನಾರು ಅವನು ಮುಖ್ಯಮಂತ್ರಿ ಮಾಡಿರಿ, ಇವ್ರು ಮುಖ್ಯಮಂತ್ರಿ ಮಾಡಿರಿ ಅಂತ ಯಾರೂ ಹೋಗೋದಿಲ್ಲ. ನಮ್ದು ವೈಯಕ್ತಿಕ ನಮ್ಮದು ನಾವು ನೋಡ್ಕೊಳೋರು, ಹೌದಲ್ರಿ? ಹೈಕಮಾಂಡ್ ಅವ್ರಿಗೆ ಅಧಿಕಾರ ಐತಿ, ಅವ್ರು ಯಾವ ರೀತಿ ನಿರ್ಧಾರ ತಗೋತಾರೆ ಹೊಸರು ಅವ್ರ ಜೊತೆ ಇರ್ತೀವಿ ನಾವು.
ಈ ಸಲ ತಮಗೆ ಭರವಸೆ ಇದೆಯಾ ಸರ್, ಈ ಸಲ ಸಿಕ್ಕೇ ಸಿಗುತ್ತಾ ಅಂತ ಏನಾದರೂ?
ಸ್ವಲ್ಪ ಅವ್ರ ಮಾತಿಂದ ಹಿರಿಯರ ಜೋಡಿ ಏನು ಮಾತಾಡ್ತೀವಿ, ಮುಖ್ಯಮಂತ್ರಿ ಜೊತೆ ಅವ್ರು ಮಾತಾಡಲಿ, ಅಧ್ಯಕ್ಷರ ಜೊತೆ ಮಾತಾಡಲಿ, ನಮ್ಮ A I C C ಅಧ್ಯಕ್ಷ ಸ್ವಲ್ಪ ಆಶಾಭಾವನೆ ಇದೆ.
ಇದಿಷ್ಟು ರೋಣ ಶಾಸಕರಾದಂಥ GS ಪಾಟೀಲ್ ಅವ್ರ ಮಾತು. ಈ ಈ ಬಾರಿ ನಮಗೆ ಹೈಕಮಾಂಡ್ದವರು ನಾ ಯಾರ್ಯಾರಿಗೆ ಭೇಟಿ ಎಲ್ಲವೂ ಕೂಡ ಒಂದು ಪಾಸಿಟಿವ್ ಆಗಿ ಒಂದು ರೆಸ್ಪಾನ್ಸ್ ಕೊಟ್ಟಿದ್ದಾರೆ. ಈ ಈ ಬಾರಿ ನನಗೆ ಸಚಿವ ಸ್ಥಾನ ಸಿಗುವ ಆಶಾಭಾವನೆ ಇದೆ ಅನ್ನೋ ಮಾತು ಪಾಟೀಲ್ GS ಪಾಟೀಲ್ ಹೇಳಿದ್ದಾರೆ. ಕ್ಯಾಮ್ರಾಮನ್ ಶಂಭು ಜೊತೆ ಸಂಜೀವ್ ಪಾಂಡ್ರೆ, T V nine Gadag.